ಚೂಚು ಮತ್ತು ಗೆಳೆಯರ ಕತೆಗಳು.
ಅದೊಂದು ಸೊಗಸಾದ ಬಿಸಿಲಿದ್ದ ಭಾನುವಾರದ ಮುಂಜಾನೆ. ಚೂಚು ಬೆಳಗ್ಗೆನೆ ಎದ್ದು ತನ್ನೆಲ್ಲಾ ಕೆಲ್ಸಗಳನ್ನ ಮುಗಿಸ್ಕೊಂಡಿದ್ಲು. ಅವಳು ಅಮ್ಮಂಗೆ ಗುಡ್ ಮಾರ್ನಿಂಗ್ ಹೇಳಿ ವರಾಂಡದಲ್ಲಿದ್ದ ಚೇರಿನ ಮೇಲೆ ಕೂತ್ಕೊಂಡಿದ್ಲು. ಅವಳು ತುಂಬಾ ಬೇಜಾರಿಂದ ಏನನ್ನೋ ಯೋಚನೆ ಮಾಡ್ತಿದ್ಲು. ಅವಳನ್ನ ನೋಡೋಕೆ ಅಂತ ಬಂದ ಸ್ನೇಹಿತರಿಗೆಲ್ಲ ಚೂಚು ಯಾಕ್ ಬೇಜಾರ್ ಮಾಡ್ಕೊಂಡಿದ್ದಾಳೆ ಗೊತ್ತೇ ಆಗ್ಲಿಲ್ಲ.
ಚೂಚು, ಏನಾಗಿದೆ ನಿಂಗೆ? ಯಾಕೆ ಹೀಗ್ ಬೇಜಾರ್ದಲ್ಲಿ ಕೂತಿದ್ಯಾ?
ನಾನು ಒಂದ್ ಪ್ರಾಣಿನ್ ಸಾಕ್ಬೇಕು. ನಾನು ಒಂದ್ ಆನೆ, ಒಂದ್ ಜಿರಾಫೆ, ಒಂದ್ ಸಿಂಹ, ಒಂದ್ ಕೋತಿನ ಸಾಕೋಕಿಷ್ಟ.
ವಾವ್, ಅದು ತುಂಬಾ ಚೆನ್ನಾಗಿರತ್ತೆ. ಅವಳ ಜೊತೆ ಆಟ ಆಡ್ತಾ ಮಜಾ ಮಾಡ್ಬೋದು.
ಅಲ್ಲಿಗೆ ಚೂಚು ಅಮ್ಮ ಬಂದ್ರು.
ಅಮ್ಮ, ನಂಗೆ ಒಂದ್ ಆನೆ, ಒಂದ್ ಜಿರಾಫೆ, ಒಂದ್ ಸಿಂಹ, ಒಂದ್ ಕೋತಿ ಸಾಕೋಕಾಸೆ.
ಒಳ್ಳೆ ಕನ್ಸು. ನಿಂಗಿದಕ್ ಖಂಡಿತ್ವಾಗ್ಲೂ ಒಪ್ಗೆ ಸಿಗೋದಿಲ್ಲ. ಏನ್ ತಮಾಷೆ ಮಾಡ್ತಿದ್ಯಾ? ಇದನ್ ಮರ್ತ್ಬಿಡು.
ಚೂಚು ಇನ್ನೂ ಸ್ವಲ್ಪ ಹೊತ್ತು ಕಾದು ಅಪ್ಪ ಲಾನ್ ಕಟ್ ಮಾಡಿ ಬಂದ್ಮೇಲೆ ಅವ್ರನ್ನ ಕೇಳೋಣ ಅಂತ ನಿರ್ಧಾರಿಸಿದ್ಲು.
ಅಪ್ಪ, ನಾನ್ ನಿಮ್ಗೆ ಏನೋ ಒಂದ್ ಕೇಳ್ಬೇಕು.
ಏನದು ಪುಟ್ಟ?
ನಾನು ಒಂದು ಆನೆ, ಒಂದು ಜಿರಾಫೆ, ಒಂದು ಸಿಂಹ, ಒಂದು ಕೋತಿ ಸಾಕೋಬೇಕು. ನಾನು ಸಾಕ್ಲಾ ಪ್ಲೀಸ್?
ಆದ್ರೆ ನೀನ್ ಕೇಳ್ತಿರೋದೆಲ್ಲ ಕಾಡ್ ಪ್ರಾಣಿಗಳು ಪುಟ್ಟ. ಒಂದ್ ಕೆಲ್ಸ ಮಾಡೋಣ್ವಾ? ಮೊದಲು ಒಂದು ವಿಶೇಷವಾದ ಜಾಗಕ್ಕೆ ಹೋಗೋಣ. ಅಲ್ಲಿ ಹೋಗಿ ಯಾವ ಪ್ರಾಣಿನ ಮನೇಲ್ ಸಾಕಬಹುದು ಅನ್ನೋದನ್ನ ನೀನೇ ತೀರ್ಮಾನ ಮಾಡು.
ಚೂಚು ಅಪ್ಪ ಅವಳನ್ನ ಝೂಗೆ ಕರ್ಕೊಂಡ್ ಹೋಗಿ ಅವಳಿಗೆ ಸುತ್ತಲೆಲ್ಲ ತೋರಿಸ್ಕೊಟ್ರು.
ಓ, ಈಗ ಭಯ ಆಗ್ತಿದೆ. ಅಪ್ಪ, ನಾನ್ ಮನ್ಸ್ ಬದ್ಲಾಯಿಸಿದ್ದೀನಿ. ಕಾಡ್ ಪ್ರಾಣಿಗಳೆಲ್ಲ ಕಾಡಿಗ್ ಮಾತ್ರ ಸರಿ ಹೊಂದ್ತವೆ. ಅವನ್ನ ಮನೆಯಲ್ಲಿ ಸಾಕೋಕಾಗಲ್ಲ ಅನ್ನೋದು ನಂಗ್ ಅರ್ಥ ಆಗಿದೆ. ಇದನ್ ಮರ್ತು ಮನೆಗ್ ವಾಪಸ್ ಹೋಗೋಣ.
ನನ್ನ ಮಗಳಿಗೆ ಬೇಗ ಅರ್ಥ ಆಯ್ತು. ಸರಿ ಬಾ, ಈಗ ಮನೆಗೆ ಹೋಗೋಣ.
ಅಪ್ಪ, ಪ್ಲೀಸ್ ಇಲ್ಲೇ ಸ್ವಲ್ಪ ಕಾರ್ ನಿಲ್ಸ್ತೀರಾ? ದಾರಿಯಲ್ಲಿ ಒಂದು ಪುಟ್ಟ ನಾಯಿ ಮರಿ ಇದೆ. ಯಾರಾದ್ರೂ ಅದನ್ನ ಗುದ್ಬಿಡ್ಬೋದು. ಆ, ಎಷ್ಟು ಮುದ್ದಾಗಿದೆ. ಅಪ್ಪ, ಯಾರೋ ಈ ನಾಯಿ ಮರಿನ ಬಿಟ್ಟು ಹೋಗಿದ್ದಾರೆ. ನಾನಿದ್ನ ದತ್ತು ತಗೊಂಡ್ ಸಾಕೊಳ್ಬೋದಾ? ಇದ್ನ ನಮ್ ಜೊತೆ ಮನೆಗ್ ತಗೊಂಡೋಗ್ಬೋದಾ?
ಆಗ್ಲಿ ಮಗಳೇ, ಮೊದಲು ನಾವಿದನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ವ್ಯಾಕ್ಸಿನ್ ಹಾಕಿಸ್ಬಿಡೋಣ. ಅಲ್ಲಿಂದ ಮನೆಗ್ ಕರ್ಕೊಂಡು ಹೋಗಿ ಚೆನ್ನಾಗ್ ಸ್ನಾನ ಮಾಡ್ಸೋಣ.
ಅಮ್ಮ ಇದಕ್ ಒಂದು ಟವಲ್ ಮತ್ತೆ ಒಂದು ಚಿಕ್ಕ ಹಾಸಿಗೆ ಕೊಡ್ತಾರೆ. ಈ ನಾಯಿ ಮರಿ ನನ್ ಕೋಣೆಯಲ್ಲೇ ಮಲ್ಕೋಬಹುದು.
ಆಗ್ಲಿ ಮಗಳೇ, ಈ ನಾಯಿ ಮರಿನ ನಮ್ಮ ಕುಟುಂಬಕ್ಕೆ ಸಂತೋಷವಾಗಿ ಬರ್ಮಾಡ್ಕೊಳ್ಳೋಣ.
ಆ ದಿನದಿಂದಲೂ ನಾಯಿ ಮರಿ ಅವರ ಕುಟುಂಬದ ಸದಸ್ಯನೇ ಆಯ್ತು. ChuChu ಮತ್ತೆ ಅವಳ ಎಲ್ಲಾ ಸ್ನೇಹಿತರು ನಾಯಿ ಮರಿ ಜೊತೆ ಆಟ ಆಡ್ತಿದ್ರು, ತುಂಬಾನೇ ಮಜಾ ಮಾಡ್ತಿದ್ರು. ChuChu ಮನೆಯವರೆಲ್ರೂ ಬೀಚಿಗ್ ಬಂದಿದ್ರು. ಅವಳು ತನ್ನ ಹೊಸ ಬೈನಾಕ್ಯುಲರ್ಸ್ ಇಂದ ಸುತ್ತ ನೋಡ್ತಾ ಇದ್ಲು.
ದೊಡ್ಡವರೆಲ್ಲ ದಡದಲ್ಲಿ ಕೂತಿದ್ದಾರೆ. ಕೆಲವು ಮಕ್ಕಳು ಮರಳಿನ ಮಂಟಪ ಕಟ್ತಿದ್ದಾರೆ. ಇನ್ ಕೆಲವರು ನೀರಲ್ಲಿ ಆಟಾಡ್ತಾ ಇದ್ದಾರೆ.
ತಕ್ಷಣ ಚೂಚೂಗೆ ನೀರಲ್ಲಿ ಏನೋ ಕಾಣಿಸ್ತು.
ಆ, ಅದೇನದು ನೀರಲ್ಲಿ? ಅದು ದಡದ ಕಡೆ ಕೊಚ್ಕೊಂಡ್ ಬರ್ತಿದೆ. ಏನಿರ್ಬೋದದು? ಅದು ತುಂಬಾ ದಪ್ಪವಾಗಿ ಮತ್ತೆ ನೀಲಿ ಬಣ್ಣದಲ್ಲಿದೆ.
ಚೂಚು ಅದ್ರ ಹತ್ರಕ್ಕೆ ಓಡಿದ್ಲು.
ಅಯ್ಯೋ, ಇದು ನೀಲಿ ತಿಮ್ಮಿಂಗಲ ಅಲ್ವಾ? ಇದು ತೊಂದರೆಲಿರೋ ಹಾಗೆ ಕಾಣ್ತಿದೆ.
ಬೀಚಲ್ಲಿ ಇದ್ದೋರೆಲ್ಲ ಸುಮ್ನೆ ನೀಲಿ ತಿಮಿಂಗ್ಲನೇ ನೋಡ್ತಾ ಇದ್ರು. ಅದ್ರ ಸಹಾಯಕ್ಕೆ ಯಾರೂ ಬರ್ಲಿಲ್ಲ. ಅದಕ್ಕೆ ಚೂಚು ಓಡ್ ಹೋಗಿ ಅವ್ರಪ್ಪನ್ನ ಕರ್ಕೊಂಡ್ ಬಂದ್ಲು.
ಅಪ್ಪ, ನೋಡಿಲ್ಲಿ, ಈ ನೀಲಿ ತಿಮ್ಮಿಂಗ್ಲ ದಡದ್ ಕಡೆ ಕೊಚ್ಕೊಂಡ್ ಬಂದಿದೆ. ಇದಕ್ಕೆ ನಮ್ ಸಹಾಯ ಬೇಕನ್ಸುತ್ತೆ.
ನೀನು ಸರಿಯಾಗಿ ಹೇಳ್ದೆ ಚೂಚು. ಈ ತಿಮಿಂಗ್ಲಕ್ಕೆ ಗಾಯ ಆದಂಗಿದೆ. ಇದಕ್ಕೆ ನಾವು ಸಹಾಯ ಮಾಡ್ಲೇಬೇಕು. ಹಲೋ, ಅನಿಮಲ್ ಆಂಬ್ಯುಲೆನ್ಸ್, ನಾನು ಬೀಚಿಂದ ಕಾಲ್ ಮಾಡ್ತಿದ್ದೀನಿ. ದಯವಿಟ್ಟು ಬೇಗ ಬನ್ನಿ.
ಅನಿಮಲ್ ಆಂಬ್ಯುಲೆನ್ಸ್ ಅವರು ಅವ್ರ ತಂಡದ ಜೊತೆಗೆ ಬೇಗ ಬಂದ್ರು. ಆ ತಂಡದಲ್ಲಿ ಪ್ರಾಣಿ ವೈದ್ಯರೂ ಇದ್ರು. ಅವರು ತಕ್ಷಣ ನೀಲಿ ತಿಮಿಂಗ್ಲಕ್ಕೆ ಪ್ರಥಮ ಚಿಕಿತ್ಸೆ ಮಾಡಿ ಅದರ ಗಾಯಕ್ಕೆ ಔಷಧಿ ಹಚ್ಚಿದ್ರು.
ಹೆದರಬೇಡ ನೀಲಿ ತಿಮಿಂಗಲ, ನೀನಾದಷ್ಟು ಬೇಗ ಹುಷಾರಾಗ್ತೀಯ.
ಸ್ವಲ್ಪ ಹೊತ್ತಾದ್ಮೇಲೆ ಅನಿಮಲ್ ಆಂಬ್ಯುಲೆನ್ಸ್ ತಂಡಕ್ಕೆ ನೀಲಿ ತಿಮಿಂಗಲ ಇನ್ನು ನೀರಿಗೆ ವಾಪಸ್ ಹೋಗ್ಬಹುದು ಅಂತ ಅನ್ನಿಸ್ತು.
ಚೂಚು, ನೀನ್ ಸಮಯಕ್ಕೆ ಸರಿಯಾಗಿ ನಮ್ಮನ್ ಕರೆದಿದ್ದಕ್ಕೆ ನಾವು ತಿಮಿಂಗ್ಲಕ್ಕೆ ಸಹಾಯ ಮಾಡೋಕಾಯ್ತು. ಈಗ ಇದು ನೀರಿಗೆ ವಾಪಸ್ ಹೋಗೋ ಸಮಯ ಬಂದಿದೆ.
ತುಂಬಾ ಖುಷಿ ಆಯ್ತು.
ಅನಿಮಲ್ ಆಂಬ್ಯುಲೆನ್ಸ್ ತಂಡದವರು ನೀಲಿ ತಿಮಿಂಗಲನ ಎತ್ಕೊಂಡು ಅದನ್ನ ನೀರಿಗೆ ಬಿಡೋಕೆ ತಯಾರಾದ್ರು. ಆದ್ರೆ ನೀಲಿ ತಿಮಿಂಗಲ ನೀರಿಗ್ ಜಿಗಿಯೋಕ್ಕೂ ಮುಂಚೆ ಅದು ವಿಷಲ್ ಹೊಡೆದು ಅದರ ದೊಡ್ಡ ರೆಕ್ಕೆಯಿಂದ ಚೂಚುಗೆ ಟಾಟಾ ಮಾಡ್ತು.
ಹಾ.
ಚೂಚು, ನೀಲಿ ತಿಮಿಂಗಲ ನಿಂಗೆ ಗುಡ್ ಬೈ ಹೇಳ್ತಿದೆ. ನೀನ್ ಮಾಡಿದ ಸಹಾಯಕ್ಕೆ thanks ಅಂತಿದೆ.
ಗುಡ್ ಬೈ ನೀಲಿ ತಿಮಿಂಗ್ಲ, ಹುಷಾರಾಗ್ ಹೋಗು.
ನೀಲಿ ತಿಮಿಂಗಲ ನೀರಿನ್ ಕೆಳಗಿರೋ ತನ್ ಮನೆಗೆ ವಾಪಸ್ ಹೋಗ್ತಿರೋವಾಗ ಚೂಚು ಮಾಡಿದ ಒಳ್ಳೆ ಕೆಲ್ಸಕ್ಕೆ ಎಲ್ರೂ ಚಪ್ಪಾಳೆ ಹೊಡೆದ್ರು. ಮುದ್ದು ಚೂಚು ತೋರಿಸಿದ ಕರುಣೆ ಅವತ್ತು ದೊಡ್ಡ ನೀಲಿ ತಿಮಿಂಗಲನ ಕಷ್ಟದಿಂದ ಪಾರ್ ಮಾಡ್ತು.